Amrutha TV Karnataka news ಚಾನೆಲ್ಗೆ ಸ್ವಾಗತ.
ವೀರ ಕನ್ನಡಿಗರ ಸೇನೆ ಕೊಪ್ಪಳ ಜಿಲ್ಲಾ ಹ್ಯಾಟಿ ಗ್ರಾಮ ಘಟಕದಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ವೀರ ಕನ್ನಡಿಗರ ಸೇನೆ ರಾಜ್ಯ ಅಧ್ಯಕ್ಷರಾದ ಅಮೃತ ಪಾಟೀಲ್ ಮತ್ತು ಡಾಕ್ಟರ್ ಸುಬ್ಬಣ್ಣ ಕರಕನಹಳ್ಳಿ ಅವರ ಅಪ್ಪಣೆ ಮೇರೆಗೆ ಕೊಪ್ಪಳ ಜಿಲ್ಲಾ ಹ್ಯಾಟಿ ಗ್ರಾಮದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಯಮನೂರಪ್ಪ ಪತ್ತಾರ, ಗೌರವ ಅಧ್ಯಕ್ಷರಾದ ಗವಿಸಿದ್ದಪ್ಪ ಎಸ್ ದದೇಗಲ್, ಉಪಾಧ್ಯಕ್ಷರಾದ ದ್ಯಾಮಪ್ಪ ಗುಡ್ನಾನೂರು ಹಲಗೆರೆ, ಸಂಚಾಲಕರಾದ ವಿನಾಯಕ ಬಿ ಗುಡ್ಲಾನೂರು, ಜಿಲ್ಲಾ ಕಾರ್ಯದರ್ಶಿಯಾದ ಶಿವಮಣಿ ಚಿತ್ರದುರ್ಗ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ದುರಗೇಶ ಬಿ ನಿಲೋಗಲ್, ಸಹ ಪ್ರಧಾನ ಕಾರ್ಯದರ್ಶಿಯಾದ ಶರಣಪ್ಪ ಎಂ ಕಟ್ಟಿಮನಿ ಮತ್ತು ಸಂಘಟನಾಕಾರರಾದ ಮಂಜಪ್ಪ ಇಟಗಿ ಇವರ ಸಮ್ಮುಖದಲ್ಲಿ ಹ್ಯಾಟಿ ಗ್ರಾಮದವರನ್ನ ಆಯ್ಕೆ ಮಾಡಲಾಯಿತು. ಹ್ಯಾಟಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಪ್ರವೀಣ ಗೊಂಡಬಾಳ, ಉಪಾಧ್ಯಕ್ಷರಾಗಿ ರವಿ ಬಾರಕೇರ, ಪ್ರಧಾನ ಕಾರ್ಯದರ್ಶಿಯಾಗಿ ಗಣೇಶ ಬೈಲ್ ಪತ್ತಾರ, ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಫಕೀರಪ್ಪ ಬಾರಕೇರ, ಖಜಾನ್ಸಿಯಾಗಿ ಬಸವರಾಜ ಹ್ಯಾಟಿ, ಸಹ ಖಜಾನ್ಸಿಯಾಗಿ ಕೊಟ್ರೇಶ ಕನಕಗಿರಿ, ಸಂಘಟನಾಕಾರರಾಗಿ ಶೇಫಿಕ್ ಬೆಳವಿನಾಳ್ ಮತ್ತು ಸದಸ್ಯರು ಬಸವರಾಜು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ದುರ್ಗೇಶ ಬಿ ನೀಲೋಗನ್ ಪ್ರಧಾನ ಕಾರ್ಯದರ್ಶಿ ಅವರು ನಿರೂಪಣೆ ಬಹಳ ಅಚ್ಚುಕಟ್ಟಾಗಿ ಮಾಡಿದರು. ಮತ್ತು ಕೊನೆಯದಾಗಿ ವೀರ ಕನ್ನಡಿಗರ ಸೇನೆ ಕೊಪ್ಪಳ ಜಿಲ್ಲಾ ಸಹ ಪ್ರಧಾನ ಕಾರ್ಯದರ್ಶಿಯಾದ ಶರಣಪ್ಪ ಎಂ ಕಟ್ಟಿಮನಿ ಅವರು ವಂದನಾರ್ಪಣೆ ಮಾಡಿದರು.
ಸಂಘಟನೆ ಕೂಡ ಇದಾಗಿದೆ. ಹಾಗಾಗಿ ಈ ಸಂಘಟನೆಯನ್ನ ಕಟ್ಟಿ ಬೆಳೆಸಿ ಮತ್ತು ಉಳಿಸೋದು ಈ ಒಂದು ನಮ್ಮ ಪಕ್ಕದ ಯಾಟಿ ಗ್ರಾಮ ಆದಂತ ಒಂದು ಯಾಟಿ ಗ್ರಾಮದಲ್ಲಿ ಗ್ರಾಮ ಘಟಕದ ಉದ್ಘಾಟನೆ ಮಾಡಿಕೊಡ್ತಾ ಇದ್ದೇವೆ. ಅವರ ಜವಾಬ್ದಾರಿ ಅವರ ಮೇಲಿದೆ. ಈ ಒಂದು ಗ್ರಾಮವನ್ನ ಹೇಗೆ ನಮ್ಮ ಒಂದು ವೀರ ಕನ್ನಡಿಗರ ಸೇನೆಯ ವತಿಯಿಂದ ಆ ಗ್ರಾಮವನ್ನ ಹೇಗೆ ತಾವು ಒಂದು ಗ್ರಾಮ ಅಭಿವೃದ್ಧಿಯತ್ತ ಸಾಗುತ್ತದೆ ಮತ್ತು ಆ ಗ್ರಾಮದಲ್ಲಿ ಕುಂದು ಮತ್ತು ಕೊರತೆಗಳು ಏನಿವೆ ಅಂತ ಆ ಒಂದು ನೀವು ನೋಡಿದಾಗ ಮಾತ್ರ ಗೊತ್ತಾಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಗ್ರಾಮದಲ್ಲಿ ಕೆಲವಿಷ್ಟು ನ್ಯೂನತೆಗಳಿವೆ, ಸಮಸ್ಯೆಗಳಿವೆ, ಎಲ್ಲವನ್ನ ನಾವು ಒಂದು ಸಂಘಟನೆ ಮುಖಾಂತರ ಏನಪ್ಪಾ ಸಂಘಟನೆ ಇದೆ, ಏನು ಮಾಡಕ್ ಆಗ್ತಿಲ್ಲ, ಅದ್ಯಾಕ ಎಲ್ಲ ಆಗುತ್ತೆ. ಅದನ್ನ ಪ್ರತಿಯೊಂದು ಯಾವುದೇ ರೀತಿ ಇರ್ಲಿ ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಅವರಿಗೆ ಕಿವಿ ಮಾತನ್ನು ಕೊಡಿ. ಆನಂತರ ಅದು ಏನಿದೆ ಸರಿಯೋ ತಪ್ಪು ಅಂತ ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದಕ್ಕೆ ಸರಿಯಾದ ಉತ್ತರವನ್ನು ಈ ಒಂದು ಜಿಲ್ಲಾ ಮಟ್ಟದಲ್ಲಿರುವಂತವರು ಆ ಒಂದು ಕೆಲಸವನ್ನು ಮಾಡುತ್ತಾರೆ. ಹಾಗಾಗಿ ಈ ಒಂದು ಸಂಘಟನೆಯು ಬಹಳ ಬಲಿಷ್ಠವಾಗಿ ಬೆಳೆಯಬೇಕು. ಬೆಳೆಯಬೇಕಂದ್ರೆ ಅದರಲ್ಲಿ ನಮ್ಮ ಪ್ರ- ನಮ್ಮ ಒಂದು ಶ್ರಮ ಕೂಡ ಬಹಳ ಮುಖ್ಯವಾಗಿರುತ್ತದೆ. ಹಾಗಾಗಿ ಒಂದು ಸಂಘಟನೆಯು ಬೆಳೆಯಲು, ಕಟ್ಟಿ ಮತ್ತು ಉಳಿಸಲು ಬಹಳ ಆದ್ಯತೆ, ಯುವಕರಲ್ಲಿ ಬಹಳ ಮ್, ಆಸಕ್ತಿಯನ್ನು ಉಂಟು ಮಾಡುವಂತ ಒಂದು ಸಂಘಟನೆಯಾಗಿದೆ. ಹಾಗಾಗಿ ಈ ಒಂದು ಸಂಘಟನೆಯು ಕೂಡ ಒಂದು ಯಾವುದೇ ಜಾತಿ, ಧರ್ಮ, ಮತಗಳಿಗೆ ಸೀಮಿತ ಮಾಡಿಕೊಳ್ಳದೆ ಈ ಒಂದು ಸಂಘಟನೆಯನ್ನ ಸರಿಯಾಗಿ ಉಪಯೋಗಿಸಿಕೊಂಡು ಸರಿಯಾದ ರೀತಿಯಲ್ಲಿ ಮಾರ್ಗದಲ್ಲಿ ಈ ಒಂದು ಸಂಘಟನೆಯನ್ನು ಬೆಳೆಸಿಕೊಂಡು ಹೋದಾಗ ಮಾತ್ರ ಈ ಒಂದು ಸಂಘಟನೆಯು ಮುಂದುಹೋಗಲು ಸಾಧ್ಯ ಅಂತ ನಾನು ಬಯಸಲು ಇಷ್ಟಪಡ್ತೇನೆ.
ವರದಿ Durgesha B Koppal.
Amrutha T V Karnataka news ಚಾನೆಲ್ಗೆ ಸ್ವಾಗತ.